ಯಾವ್ದಾರ ಇಂಪಾರ್ಟೆಂಟ್ ಇದೆ, ಅದಕ್ಕೆ ಪ್ರೆಸ್ ನಿಮ್ಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ನಿಮ್ಮ ನಿಮ್
ಯಾವ್ದಾರ ಇಂಪಾರ್ಟೆಂಟ್ ಇದೆ, ಅದಕ್ಕೆ ಪ್ರೆಸ್ ನಿಮ್ಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ನಿಮ್ಮ ನಿಮ್ ನಿವೇಶನ ರಹಿತರು ಪ್ರತಿಭಟನೆ ಆಗ್ತಿದ್ದಂತೆ ಸರ್ ಡಿ ಸಿ ಕಚೇರಿ ಮುಂದೆ ನಿನ್ನೆ. ಅದೇ ಅವರು ಅವ್ರನ್ನ ಬಂದು ಬಂದು ಇದು ಮಾಡಿ ಅಂತೇಳಿ ಪ್ರತಿಭಟನೆ ಮಾತಿನ ಚಕಮಕಿ ಪೊಲೀಸರು ಅವ್ರಿಗಾಗಿರೋದು ಏನು ಗಮನಕ್ಕೆ ಬಂದಿದೆಯಾ ಮತ್ತೆ ಏನು ಇದು ಮಾಡ್ಬೇಕು?
ಅಂದ್ರೆ ಶಾಂತಿಯುತ ಹೋರಾಟನ ಹತ್ತಿಕ್ಕಿದ್ದಾರೆ ಅಂತ ಹೇಳಿ.
ನೋಡಿ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರ ಹಕ್ಕು, ಎಲ್ಲರ ಹಕ್ಕು. ಸಂವಿಧಾನದಲ್ಲೇ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಂತೇಳಿ ಆ ಏಕಾಏಕಿಯಾಗಿ ಯಾರೇ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ನಿಯಮ ಇರುತ್ತೆ. ಪ್ರತಿಭಟನೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲ ಒಂದಿಷ್ಟು ನಿಯಮಗಳಿರ್ತಾವೆ. ಅವರು ಪರ್ಮಿಷನ್ ತಗೋಬೇಕು, ಡಿ ಸಿ ಅವ್ರ ಹತ್ರ ಅಥವಾ ಎಸ್ ಪಿ ಅವ್ರ ಹತ್ರ ಪರ್ಮಿಷನ್ ತಗೋಬೇಕು, ಇಂಥ ಕಡೆ ಮಾಡ್ತೀವಿ ಅಂತ ಮೊದಲೇ ತಿಳಿಸ್ಬೇಕು, ಇದೆಲ್ಲ ಇದೆ. ನಾವು ಬೆಂಗಳೂರಿನಲ್ಲಿ ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನೇ ಮಾಡ್ತಿದ್ದು, ನಾವೆಲ್ಲ ಪರ್ಮಿಷನ್ ತಗೊಳ್ತಿದ್ವು. ನಮ್ಮನ್ನ ಒಂದ್ ವೇಳೆ ಪರ್ಮಿಷನ್ ತಗೊಳ್ಳದೆ ಏಕಾಏಕಿಯಾಗಿ ಮಾಡಕ್ ಹೋದ್ರೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಿದ್ರು. ನಾವೆಲ್ಲ ಎಷ್ಟೋ ಸರಿ ನಮ್ಮನ್ನ ಅರೆಸ್ಟ್ ಮಾಡಿಸಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಆ ಆದ್ರಿಂದ ಅವರು ಪರ್ಮಿಷನ್ ತಗೊಂಡು ಅವರ ಸ್ಥಳ ನಿಗದಿ ಮಾಡಿ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಅದೇನು ಡಿ ಸಿ ಅವರು ಎಸ್ ಪಿ ಅವರು ಪರ್ಮಿಷನ್ ಕೊಡ್ತಾರೆ, ಅವ್ರು ಇಂಥ ಕಡೆ ಮಾಡಿ ಅಂತ ಹೇಳ್ತಾರೆ, ಮಾಡ್ಬೋದು.
ಕೋಲಾರದಲ್ಲೂ ಕೂಡ ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ ಕೇಳ್ಬೇಡಿ. Thank you. ಯಾವ್ದೋ ಮೂರ್ ಸೈಡ್ ಕೊಟ್ಟಿದ್ದಕ್ಕೆ
ಅವ್ರಿಗೆ
ಯಾವ್ದಾರ ಇಂಪಾರ್ಟೆಂಟ್ ಇದೆ, ಅದಕ್ಕೆ ಪ್ರೆಸ್ ನೀವು ನಿಮ್ಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ ನಿಮ್ ಅಲ್ಲ ಸರ್, ನಿಮ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಸರ್, ಅದಕ್ಕೆ ಹೇಳಿದ್ದು.
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸ್ವಲ್ಪ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ ತನಕ ಬರುತ್ತಾ?
ಲೋಕಲ್ ಆಗಿ ಯಾಕೆ ಅವರು ಅವ್ರು ಆಗಲ್ಲ ಅಂತ ನಿಮ್ಮ ಅವ್ರು ಸಾಲ ಮಾಡ್ತಿಲ್ಲ ಅಂತ ನಿಮ್ಮ ಹತ್ರ ಬಂದಿದ್ದು ಸರ್.
ಆ ನನ್ನ ಹತ್ರ ಏನು ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ. ದಿನ ವಾರ್ ಲೈಕ್ ಸಿಚುವೇಶನ್ ಏನು ದೇಶದಲ್ಲಿದೆ ಅದರ ಬಗ್ಗೆ ಎಲ್ಲ ರಾಜ್ಯಗಳಿಗೆ ಒಂದು ಅಡ್ವೈಸರಿಯನ್ನ ಕಳಿಸಿದ್ದಾರೆ. ಅದರಲ್ಲಿ ಮಾಕ್ ಡ್ರಿಲ್ ಮಾಡಬೇಕು, ಸಿವಿಲಿಯನ್ಸ್ಗೆ ಈ ಸಿಚುವೇಶನ್ ಅಲ್ಲಿ ಹೇಗಿರ್ಬೇಕು, ಹೇಗೆ ಬಿಹೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತೇಳಿ. ಜೊತೆಗೆ ಸಿವಿಲ್ ಡಿಫೆನ್ಸ್ ಆರ್ಗನೈಸೇಷನ್ಸ್ ಏನಿದೆ ಅವರಿಗೆಲ್ಲರಿಗೂ ಸೆನ್ಸಿಟೈಸ್ ಮಾಡಿ ಆ, ಆ ಸಿಚುಯೇಷನ್ ಬಂದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಕ್ ಡ್ರಿಲ್ ಅಂತ ಹೇಳಿ ಒಂದಷ್ಟು ಸ್ಟ್ಯಾಂಡರ್ಡ್ ಆಪರೇಷನ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅನ್ನ ಕಳಿಸಿದ್ದಾರೆ. ಅದರಲ್ಲಿ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳನ್ನ ಇಡೀ ದೇಶದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಜಿ ರಾಜ್ಯದಲ್ಲಿ ಮೂರು ಜಿಲ್ಲೆನ ಆಯ್ಕೆ ಮಾಡಿದ್ದಾರೆ. ಒಂದು ರಾಯಚೂರು, ಒಂದು ಉತ್ತರ ಕನ್ನಡ ಮತ್ತೆ ಬೆಂಗಳೂರು. ನಮಗೆಲ್ಲ ಗೊತ್ತಿದ್ದಾಗೆ ರಾಯಚೂರಿನಲ್ಲಿ ಥರ್ಮಲ್ ಪವರ್ ಸ್ಟೇಷನ್ ಇದೆ, ಅತಿ ದೊಡ್ಡ ಥರ್ಮಲ್ ಪವರ್ ಸ್ಟೇಷನ್. ಹೆಚ್ಚು ಕಡಿಮೆ ಅರ್ಧ ರಾಜ್ಯಕ್ಕೂ ಹೆಚ್ಚು ಪವರ್ ಜನ್ ಸಪ್ಲೈ ಮಾಡ್ತಕ್ಕಂಥದ್ದು ಇನ್ಸ್ಟಲೇಷನ್ ಇರೋದ್ರಿಂದ ಅದು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಅಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಬೇಕು ಅಂತ. ಎರಡನೇದು, ಉತ್ತರ ಕನ್ನಡದಲ್ಲಿ ಕೈಗಾ ನ್ಯೂಕ್ಲಿಯರ್ ಸ್ಟೇಷನ್ ಇದೆ. ಅದ್ರ ಜೊತೆಗೆ ಕೋಸ್ಟಲ್ ಇದು ಏನದು ನೇವಲ್ ಹೆಡ್ ಕ್ವಾರ್ಟರ್ಸ್ ಇದೆ. ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇನ್ಸ್ಟಲೇಷನ್ಸ್ ಇರೋದ್ರಿಂದ ಅಲ್ಲಿ ಕೂಡ ಮಾಡಬೇಕು ಅನ್ನುವಂಥದ್ದು. ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ಗಳಿದ್ದಾವೆ ಮತ್ತು I T ಕಂಪನಿಗಳಿದ್ದಾವೆ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. ಮತ್ತು ಬೆಂಗಳೂರು ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಂಗಳೂರು ಬಹಳ ಎರಡನೇ ಸ್ಥಾನದಲ್ಲಿದೆ. ಜಿ ಎಸ್ ಟಿ ನಾವು ಎರಡನೇ ಸ್ಥಾನದಲ್ಲಿ ಇದ್ದೀವಿ. ಹಾಗಾಗಿ ಬೆಂಗಳೂರು ಸಿಟಿಯನ್ನು ಕೂಡ ಬಹಳ ಪ್ರಾಮುಖ್ಯ ಅಂತ ಹೇಳಿ ಅವರು ಮಾರ್ಕ್ ಮಾಡಿದ್ದಾರೆ. ಅದು ಇದೆಲ್ಲ ನಿನ್ನೆ ದಿವಸ ನಾವು ಆ ಏನು ಪ್ರೊಸೀಜರ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು, ಅದ್ರ ಪ್ರಕಾರ ಬೆಂಗಳೂರಿನಲ್ಲಿ ಮಾಕ್ ಡ್ರಿಲ್ ಮಾಡಿದ್ವಿ. ಅದು ಬಹಳ ಯಶಸ್ವಿಯಾಗಿ ಮಾಡಿ ಆ, ಜನಸಮುದಾಯಕ್ಕೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಇದರ ಜೊತೆಗೆ ಎಲ್ಲ ಜಿಲ್ಲೆಗಳಿಗೆ ಡಿ ಸಿಗಳಿಗೆ, ಎಸ್ ಪಿಗಳಿಗೆ ಈಗಾಗಲೇ ಸೂಚನೆಗಳು ಹೋಗಿದ್ದಾವೆ. ಏನೆಲ್ಲ ಕ್ರಮ ತಗೋಬೇಕು ಅಂತೇಳಿ ಗೌರ್ಮೆಂಟ್ ಸೂಚನೆಗಳನ್ನು ಕಳಿಸಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಎಲ್ಲ ಎಸ್ ಪಿಗಳಿಗೂ ಕೂಡ ತಿಳಿಸಿದ್ದೇವೆ, ಯಾವ ರೀತಿ ಒಂದು ವೇಳೆ ಆ ಸಿಚುವೇಶನ್ ಬಂದ್ರೆ ನಡ್ಕೊಳ್ಬೇಕು ಹಾಗೆ ಅಂತೇಳಿ ತಿಳಿಸಿದ್ದೇವೆ. ಅದನ್ನ ಅವರು ಕೂಡ ಮಾಡ್ತಾರೆ. ಇದು ನಮ್ಮ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಆ, ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಮಾಡಿರ್ತಕ್ಕಂಥ ಕ್ರಮ.
ಪಾಕಿಸ್ತಾನಿ ಪ್ರಜೆಗಳನ್ನ ಕಳಿಸ್ಬೇಕು ಅಂತ ಮೊನ್ನೆ ಬಿಜೆಪಿ ಪ್ರೊಟೆಸ್ಟ್ ಮಾಡಿದ್ರು.
ಡ್ಯಾಮ್ಗಳಲ್ಲಿ
ಯಾವುದು
ಪಾಕಿಸ್ತಾನಿ ಪ್ರಜೆಗಳು ಜಿಲ್ಲೆಯಲ್ಲಿ ಇದ್ದಾರೆ, ರಾಜ್ಯದಲ್ಲಿ ಇದ್ದಾರೆ.
ಅಲ್ಲ, ಅವರು ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆನೆ ಕೇಂದ್ರ ಸರ್ಕಾರ ತೀರ್ಮಾನ ತಗೊಂಡಿದೆ. ಯಾರ್ಯಾರು ಪಾಕಿಸ್ತಾನಿ ನ್ಯಾಷನಲ್ಸ್ ಇದ್ದಾರೆ ಇಲ್ಲಿ, ಅವರನ್ನ ವಾಪಸ್ ಅವರ ದೇಶಕ್ಕೆ ಹೋಗಕ್ ಹೋಗೋ ರೀತಿಯಲ್ಲಿ ಕ್ರಮ ತಗೊಳ್ಳಿ ಅಂತ. ಜೊತೆಗೆ ಯಾರಿಗೆ ಕೆಲವು ಎಕ್ಸೆಪ್ಷನ್ ಮಾಡಿದ್ದಾರೆ, ಅವರಿಗೆ ಲಾಂಗ್ ವೀಸಾಸ್ ಇರ್ತ, ಲಾಂಗ್ ಟರ್ಮ್ ವೀಸಾ ಅಂತ ಹೇಳಿ ಕೊಡ್ತಾರೆ. ಅವರೆಲ್ಲ ಅವರಿಗೆ ಎಕ್ಸೆಪ್ಷನ್ ಮಾಡಿದ್ದಾರೆ. ಮತ್ತು ಡಿಪ್ಲೊಮ್ಯಾಟಿಕ್ ಇದರಲ್ಲಿ ಕೂಡ ಸೆಲೆಕ್ಟಿವ್ ಆಗಿ ಅವ್ರನ್ನ ಎಕ್ಸೆಪ್ಷನ್ ಮಾಡಿದ್ದಾರೆ. ಬಿಟ್ಟರೆ ಬೇರೆ ಎಲ್ಲರನ್ನೂ ಹೋಗ್ಬೇಕು ಅಂತ ಹೇಳಿ ವಾಪಸ್ ಹೋಗ್ಬೇಕು ಅಂತ ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಕೂಡ ನಾವು ಅದಕ್ಕೆ ಕ್ರಮ ತಗೊಂಡಿದ್ದೇವೆ. ಈಗಾಗಲೇ ಸುಮಾರು ದೇಶದಲ್ಲಿ ಇಡೀ ಇಡೀ ದೇಶದಲ್ಲೇ ಒಂದು ಎಂಟುನೂರು ಒಂಬೈನೂರು ಜನ ಕಳಿಸುವಂತ ಕೆಲಸ ಆಗಿದೆ. ನಮ್ಮಲ್ಲಿ ಒಂದು ಎಂಟತ್ತು ಜನರಿಗೆ ಆ ಕಳಿಸೋದ ಕ್ರಮ ತಗೊಂಡಿದ್ದಾರೆ.
ನಿವೇಶನ ರಹಿತರು ಪ್ರತಿಭಟನೆ ಆಗ್ತಿದ್ದಂತೆ ಸರ್ ಡಿ ಸಿ ಹೆಗ್ಡೆ ನಿನ್ನೆ ಅದೇ ಅವರು ಅವ್ರನ್ನ ಬಂದು ಬಂದು ಇದು ಮಾಡಿ ಅಂತೇಳಿ ಪ್ರತಿಭಟನೆ ಮಾತಿನ ಚಕಮಕಿ ಪೊಲೀಸರು ಅವ್ರಿಗಾಗಿರೋದು ಏನು ಗಮನಕ್ಕೆ ಬಂದಿದ್ಯಾ ಮತ್ತೆ ಏನು ಇದು ಮಾಡ್ಬೇಕು?
ಅಂದ್ರೆ ಶಾಂತಿಯುತ ಹೋರಾಟನ ಹತ್ತಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು
ನೋಡಿ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರ ಹಕ್ಕು, ಎಲ್ಲರ ಹಕ್ಕು. ಸಂವಿಧಾನದಲ್ಲೇ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಂತೇಳಿ ಆ ಏಕಾಏಕಿಯಾಗಿ ಯಾರೇ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ನಿಯಮ ಇರುತ್ತೆ. ಪ್ರತಿಭಟನೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲ ಒಂದಿಷ್ಟು ನಿಯಮಗಳಿರ್ತಾವೆ. ಅವರು ಪರ್ಮಿಷನ್ ತಗೋಬೇಕು, ಡಿ ಸಿ ಅವ್ರ ಹತ್ರ ಅಥವಾ ಎಸ್ ಪಿ ಅವ್ರ ಹತ್ರ ಪರ್ಮಿಷನ್ ತಗೋಬೇಕು, ಇಂಥ ಕಡೆ ಮಾಡ್ತೀವಿ ಅಂತ ಮೊದಲೇ ತಿಳಿಸ್ಬೇಕು, ಇದೆಲ್ಲ ಇದೆ. ನಾವು ಬೆಂಗಳೂರಿನಲ್ಲಿ ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನೇ ಮಾಡ್ತಿದ್ದು, ನಾವೆಲ್ಲ ಪರ್ಮಿಷನ್ ತಗೊಳ್ತಿದ್ವು. ನಮ್ಮನ್ನ ಒಂದ್ ವೇಳೆ ಪರ್ಮಿಷನ್ ತಗೊಳ್ಳದೆ ಏಕಾಏಕಿ ಮಾಡಕ್ ಹೋದ್ರೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಿದ್ರು. ನಾವೆಲ್ಲ ಎಷ್ಟೋ ಸರಿ ನಮ್ಮನ್ನ ಅರೆಸ್ಟ್ ಮಾಡಿಸಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಆ ಆದ್ರಿಂದ ಅವರು ಪರ್ಮಿಷನ್ ತಗೊಂಡು ಅವರ ಸ್ಥಳ ನಿಗದಿ ಮಾಡಿ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಅದೇನು ಡಿ ಸಿ ಅವರು ಎಸ್ ಪಿ ಅವರು ಪರ್ಮಿಷನ್ ಕೊಡ್ತಾರೆ, ಅವ್ರು ಇಂಥ ಕಡೆ ಮಾಡಿ ಅಂತ ಹೇಳ್ತಾರೆ, ಮಾಡ್ಬೋದು.
ಕೋಲಾರದಲ್ಲೂ ಕೂಡ ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ ಕೇಳಬೇಡಿ. Thank you. ಯಾವ್ದೋ ಮೂರ್ ಸೈಡ್ ಕೊಟ್ಟಿದ್ದಕ್ಕೆ
ಅವ್ರಿಗೆ
ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರೆಸ್ ನೀವು ನಿಮ್ಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ ನಿಮ್ಗೆ ಅಲ್ಲ ಸರ್, ನಿಮ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಸರ್, ಅದಕ್ಕೆ ಹೇಳಿದ್ದು.
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸ್ವಲ್ಪ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ ತನಕ ಬರುತ್ತಾ?
ಲೋಕಲ್ ಆಗಿ ಅವರು ಅವ್ರು ಆಗಲ್ಲ, ಅವ್ರು ಸಾಲ ಮಾಡ್ತಿಲ್ಲ ಅಂತ ನಿಮ್ಮ ಹತ್ರ ಬಂದಿದ್ದು ಸರ್.
ನನ್ನ ಹತ್ರ ಏನು ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ.
ಅವ್ರಿಗೆ
ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರೆಸ್ ನೀವು ನಿಮ್ಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ ನಿಮ್ಗೆ ಅಲ್ಲ ಸರ್, ನಿಮ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಸರ್, ಅದಕ್ಕೆ ಹೇಳಿದ್ದು.
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸ್ವಲ್ಪ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ ತನಕ ಬರುತ್ತಾ?
ಲೋಕಲ್ ಆಗಿ ಅವರು ಅವ್ರು ಆಗಲ್ಲ, ಅವ್ರು ಸಾಲ ಮಾಡ್ತಿಲ್ಲ ಅಂತ ನಿಮ್ಮ ಹತ್ರ ಬಂದಿದ್ದು ಸರ್.
ನನ್ನ ಹತ್ರ ಏನು ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ.